ಇವತ್ತು ಯಲಹಂಕ ವಾರ್ಡ್ ನಂಬರ್ 1 ಮತ್ತು 2ರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಗಳು, 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ ಅದಕ್ಕೆ ಕಾಮಗಾರಿಗೆ ಇವತ್ತು ನಾನು ಚಾಲನೆಯನ್ನು ಕೊಟ್ಟಿದ್ದೀನಿ. ಇವತ್ತು ಯಲಹಂಕ ವಾರ್ಡ್ ನಂಬರ್ 1 ಮತ್ತು 2ರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಗಳು ಮತ್ತು ಹೊಸ ಕಾಮಗಾರಿಗಳು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ, ಎಲ್ಲೆಲ್ಲಿ ರಸ್ತೆಗಳು ಹಾಳಾಗಿದೆ ಮತ್ತು ಚರಂಡಿಗಳು ರಿಪೇರಿ ಆಗಬೇಕು, ಅದಕ್ಕೆ ಕಾಮಗಾರಿಗೆ ಇವತ್ತು ನಾನು ಚಾಲನೆಯನ್ನು ಕೊಟ್ಟಿದ್ದೀನಿ. ಬಹುಶಃ ಒಂದು ತಿಂಗಳೊಳಗಡೆಗೆ ಎಲ್ಲ ಕಾಮಗಾರಿಗಳು ಕೂಡ ಒಂದೊಂದುವರೆ ತಿಂಗಳಲ್ಲಿ ಕಾಮಗಾರಿಗಳು ಕೂಡ ಎಲ್ಲ ಮುಕ್ತಾಯ ಆಗ್ತದೆ. ದುರ್ಭಿಕ್ಷ ಕಾಲ, ಅನುದಾನದ ಕೊರತೆ ಇದೆ, ಆದರೂ ಕೂಡ ಎಲ್ಲ ಒಂದಷ್ಟು ಅನುದಾನವನ್ನು ತಂದು ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಿನ್ನೆ ಮೊನ್ನೆ ಕೂಡ 3 ಮತ್ತು 4 ಅಲ್ಲಿ 16 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಒಟ್ಟಾರೆ ಸುಮಾರು 35 ಕೋಟಿ ರೂಪಾಯಿಯಷ್ಟು ಯಲಹಂಕದ BBMP ವ್ಯಾಪ್ತಿಯ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಇವತ್ತು ಭಾಳ ದೊಡ್ಡ ಸಮಸ್ಯೆ ಕುಡಿಯೋ ನೀರು. ಇವತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಪೇಪರಲ್ಲಿ ನೋಡ್ತೀವಿ, ಭಾಳ ದೊಡ್ಡ ಸಮಸ್ಯೆ ಐತೆ. ನಾನು 3 ದಿನಗಳ ಮೊದಲು ನಮ್ಮೆಲ್ಲ ಅಸೋಸಿಯೇಷನ್ನ ಪದಾಧಿಕಾರಿಗಳನ್ನು, ನಾಗರಿಕರನ್ನು ಮತ್ತು ಎಲ್ಲ ಇಂಜಿನಿಯರ್ಸ್ನ ಕರೆದು ನೀರಿನ ಸಮಸ್ಯೆ ಒಂದೊಂದು ವಾರ್ಡಲ್ಲೇ ಕೇಳ್ಕೊಂಡೋದ್ವಿ. ಅಲ್ಲಿ ಜನಗಳು ಏನು ಹೇಳಿದಾರೋ, ಎಲ್ಲಿ ಬೋರ್ವೆಲ್ ಕೊರಿಬೇಕು, ಎಲ್ಲಿ ಮೋಟ್ರ್ ರಿಪೇರಿ ಮಾಡಬೇಕು, ಕಾವೇರಿಯಲ್ಲಿ ಕಡಿಮೆ ಆಗ್ತಾಯಿದೆ, ಎಲ್ಲವನ್ನು ಕೂಡ ಕೇಳಿ ತಕ್ಷಣ ಇಂಜಿನಿಯರ್ಗಳಿಗೆ ಬೋರ್ವೆಲ್ಗಳು ಕೊರೆಯೋದಕ್ಕೆ ಅವಶ್ಯಕತೆ ಇರೋ ಕಡೆ ಎಲ್ಲ ಈಗಾಗಲೇ ಕೊರೆಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕೆಲವು ಕಡೆ ಬೋರಲ್ಲಿ ನೀರು ಸಿಗ್ತಾಯಿದೆ, ಕೆಲವು ಕಡೆ ನೀರು ಸಿಗ್ತಾ ಇಲ್ಲ. ಸೊ ಎಲ್ಲೆಲ್ಲಿ ಬೋರ್ವೆಲ್ಗಳು ಡೆಡ್ ಮಾಡಿದ್ವಿ ಅವೆಲ್ಲವನ್ನು ರೀಕನೆಕ್ಟ್ ಮಾಡಿ ಕಾವೇರಿಗೆ ಕನೆಕ್ಷನ್ ಮಾಡಿ ಪಂಪಿಂಗ್ ಮಾಡೋದಕ್ಕೂ ಕೂಡ ಹೇಳಿದ್ದೀವಿ. ಜೊತೆಯಲ್ಲಿ ಎಲ್ಲೆಲ್ಲಿ ಕೆಲವು ಸ್ಲಮ್ಗಳು ಈ ಥರ ಜನಸಂಖ್ಯೆ ಜಾಸ್ತಿ ಇರ್ತದೆ, ಅಲ್ಲಿ ಟ್ಯಾಂಕ್ಗಳನ್ನು, ಸಿಂಟೆಕ್ ಟ್ಯಾಂಕ್ಗಳನ್ನಿಟ್ಟು ಕಾವೇರಿ ನೀರನ್ನು ಅದಕ್ಕೆ ಬಿಟ್ಟು ಒಂದು 3 ನಲ್ಲಿ ಇಟ್ಟು ಹಿಡ್ಕೊಂಡು ಹೋಗುವಂಥದ್ದು. ಇನ್ನೂ ಕೆಲವು ಕಡೆ ಟ್ಯಾಂಕರಲ್ಲೂ ಕೂಡ ನೀರು ಹೊಡೆಯೋದಕ್ಕೆ ಇಟ್ಟಿದ್ದೀವಿ. ಇನ್ನೂ ಟ್ಯಾಂಕರಲ್ಲೆಲ್ಲೂ ನಮ್ಗೆ ಅವಶ್ಯಕತೆ ಕಂಡು ಬಂದಿಲ್ಲ. ಸೊ ನಾನು ಜನಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಮಳೆ ಬರೋವರೆಗೂ ಸ್ವಲ್ಪ ಇರ್ತಕ್ಕಂಥ ನೀರನ್ನು ಹಿತಮಿತಿಯಾಗಿ ಬಳಸಬೇಕು. ಯಾವುದೇ ಅನಾವಶ್ಯವಾಗಿ ಮನೆ ನೀರು ಬಂದಿದೆ ಅಂತೇಳಿ ಪೋಲ್ ಮಾಡಬಾರ್ದು ಅಂತಕ್ಕಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.